ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಅರೆಸ್ಟ್ ಪ್ರಕರಣ ಇಡೀ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಇದರ ನಡುವೆ ಸಾಕಷ್ಟು ಕಾನೂನು ರೀತಿಯಾದಂಥ ಬೆಳವಣಿಗೆ ಆಗ್ತಾ ಇದೆ. ಇದೆಲ್ಲದರ ಮಧ್ಯೆ ಎಲ್ರಿಗೂ ಕೂಡ ಕುತೂಹಲ ಇದ್ದಿದ್ದು ದರ್ಶನ್ನ ಪತ್ನಿಯಾಗಿರುವಂಥ ವಿಜಯಲಕ್ಷ್ಮಿಯವರ ಪ್ರತಿಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಅವರು ಯಾವ ರೀತಿಯಾದಂಥ ಪ್ರತಿಕ್ರಿಯೆಯನ್ನ ಕೊಡಬಹುದು, ಯಾವ ರೀತಿಯಾದಂಥ ನಡೆಯನ್ನ ಅನುಸರಿಸಬಹುದು ಅಂತ. ಯಾಕೆ ಈ ಕುತೂಹಲ ಅಂದ್ರೆ, ದರ್ಶನ್ ಅಭಿಮಾನಿಗಳಿಗೋಸ್ಕರವೋ, ಕುಟುಂಬದವರಿಗೋಸ್ಕರವೋ ಅಥವಾ ಇನ್ಯಾರೋ ಆಪ್ತರಿಗೋಸ್ಕರವೋ ಈ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಲ್ಲ. ಅವರ ಗೆಳತಿ ಆಗಿರುವಂತಹ, ಒಂದಷ್ಟು ಮಂದಿ ಪತ್ನಿ ಅಂತ ಕರೆಯಲಾಗ್ತಿರುವಂತಹ ಪವಿತ್ರ ಗೌಡಗೋಸ್ಕರ, ಪವಿತ್ರ ಗೌಡಳನ್ನ ಖುಷಿಪಡಿಸೋದಿಕ್ಕೋಸ್ಕರ ಕೊಲೆ ಕೇಸ್ನಲ್ಲಿ ಭಾಗಿಯಾಗಿ ನಟ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಇತ್ತೀಚೆಗೆ ಅತಿ ಹೆಚ್ಚು ಹೇಟ್ ಮಾಡೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನೇರವಾಗಿ ಜಟಾಪಟಿಗೆ ಇಳಿದಿದ್ದು ಅಂದ್ರೆ ಈ pavitra gowda ಜೊತೆಗೆ. ಆದರೆ ಇದೇ pavitra gowda ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದರ್ಶನ್ ಅರೆಸ್ಟ್ ಆದಂಥ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಯಾವ ರೀತಿಯಾಗಿ ಪ್ರತಿಕ್ರಿಯಿಸಬಹುದು ಎನ್ನುವಂಥ ಕುತೂಹಲ ಸಹಜವಾಗಿ ಎಲ್ರಿಗೂ ಕೂಡ ಇದ್ದೇ ಇತ್ತು. ಯಾವಾಗ ಈ ಘಟನೆ ನಡೀತೋ ವಿಜಯಲಕ್ಷ್ಮಿ ಸಂಪೂರ್ಣವಾಗಿ ಸೈಲೆಂಟ್ ಆಗ್ತಾರೆ. ಮಾಧ್ಯಮದವರು ಅವರ ಪ್ರತಿಕ್ರಿಯೆಗೆ ಪ್ರಯತ್ನ ಪಟ್ಟಂತ ಸಂದರ್ಭದಲ್ಲಿ ಅವರ ಆಪ್ತರ ಮೂಲಕ ಒಂದು ಸಂದೇಶವನ್ನು ರವಾನೆ ಮಾಡಿಬಿಡ್ತಾರೆ. ನಾನು ಯಾರ ಸಹವಾಸಕ್ಕೂ ಕೂಡ ಹೋಗೋದಿಲ್ಲ, ಯಾರ ಸಹವಾಸವೂ ಕೂಡ ನನಗೆ ಬೇಡ, ನಾನು ಕೇವಲ ನನ್ನ ಮಗನ ಬಗ್ಗೆ ಯೋಚನೆ ಮಾಡ್ತಿದ್ದೇನೆ, ಮಗನ ಭವಿಷ್ಯದ ಬಗ್ಗೆ ನನಗೆ ಆಲೋಚನೆ ಇದೆ, ನಾನು ನನ್ನ ಮಗ ಇಷ್ಟೇ ಬದುಕು, ನಾನು ಇನ್ಮೇಲೆ ಯಾರ ಸುದ್ದಿಗೂ ಕೂಡ ಹೋಗೋದಿಲ್ಲ ಎನ್ನುವಂಥ ನಿರ್ಣಯವನ್ನು ತೆಗೆದುಕೊಳ್ತಾರೆ. ಇನ್ನು ಸಾರ್ವಜನಿಕರಿಗೂ ಒಂದು ಸಂದೇಶವನ್ನು ಸಾರ್ಬಿಡ್ತಾರೆ. ಅದು ಹೇಗಪ್ಪ ಅಂದ್ರೆ, ಇನ್ಸ್ಟಾಗ್ರಾಮ್ನಲ್ಲಿ ಅವ್ರದ್ದೊಂದು ಅಕೌಂಟ್ ಇರುತ್ತೆ. ಆ ಅಕೌಂಟ್ನಲ್ಲಿ ನಟ ದರ್ಶನ್ರನ್ನ ಫಾಲೋ ಮಾಡ್ತಿರ್ತಾರೆ, ನಟ ದರ್ಶನ್ರನ್ನ ಅನ್ಫಾಲೋ ಮಾಡ್ತಾರೆ. ಅವರ ಜೊತೆಗಿರುವಂಥ ಒಂದು ಫೋಟೋವನ್ನ ಡಿಪಿಗೆ ಹಾಕಿರ್ತಾರೆ, ಅದನ್ನು ಕೂಡ ವಿಜಯಲಕ್ಷ್ಮಿ ಡಿಲೀಟ್ ಮಾಡಿಬಿಡ್ತಾರೆ. ಈ ಮೂಲಕ ಸಾರ್ವಜನಿಕರಿಗೂ ಒಂದು ಸಂದೇಶವನ್ನ ಮೌನವಾಗಿ ರವಾನಿಸಿ ಬಿಡ್ತಾರೆ. ಅವರ ಪರವಾಗಿ ನಾನಿಲ್ಲ, ಇಂತಹ ಕ್ರೂರ ಕೃತ್ಯವನ್ನ ಎಸಗಿದ ಸಂದರ್ಭದಲ್ಲಿ ಅವರ ಬೆಂಬಲಕ್ಕೆ ನಾನು ನಿಲ್ಲೋದಿಲ್ಲ ಅಂತ ಹೇಳಿ ಈ ಮೂಲಕ ಸೈಲೆಂಟ್ ಆಗ್ತಾರೆ. ಅದಾದ ಬಳಿಕ ವಿಜಯಲಕ್ಷ್ಮಿ ಪಟ್ಟಂತ ಪ್ರಯತ್ನ ಅಂದ್ರೆ, ಮಗ 15 ವರ್ಷದ ವಿನೀಶ್, ಆತನಿಗೆ ಈ ವಿಚಾರ ಗೊತ್ತಾಗಬಾರ್ದು, ಮಾನಸಿಕವಾಗಿ ಆತ ಜರ್ಜರಿತನಾಗಿ ಬಿಡ್ತಾನೆ, ಮಾನಸಿಕವಾಗಿ ಆತನಿಗೆ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗಬಹುದು ಅಂತ. ಆದ್ರೆ ಅಂತಿಮವಾಗಿ ವಿನೀಶ್ ಗಮನಕ್ಕೂ ಕೂಡ ಬರುತ್ತೆ. ವಿನೀಶ್ ಕೂಡ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನು ಕೂಡ ಹಾಕ್ತಾರೆ. ಫಾದರ್ಸ್ ಡೇ ದಿನ ತನ್ನ ತಂದೆಗೂ ಕೂಡ ವಿಶ್ ಮಾಡ್ತಾರೆ. ಇಂಥದ್ದೆಲ್ಲವೂ ಕೂಡ ಆಗುತ್ತೆ. ಇದಾದ ಬಳಿಕ ಇದೀಗ ವಿಜಯಲಕ್ಷ್ಮಿ ಬೇರೆ ನಿರ್ಣಯವನ್ನ ತೆಗೆದುಕೊಂಡಿದ್ದಾರೆ. ಮೊದಲಿಗೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಕೌಂಟನ್ನು ಕೂಡ ಡಿಆಕ್ಟಿವೇಟ್ ಮಾಡಿಬಿಟ್ಟಿದ್ರು. ಇನ್ಸ್ಟಾಗ್ರಾಮ್ನಲ್ಲಿ ಅವ್ರ ಅಕೌಂಟೇ ಇರಲಿಲ್ಲ. ವಿಜಯ್ ದರ್ಶನ್ ಅಂತ ಹುಡುಕಿದ್ರೆ ನಮಗೆಲ್ಲೂ ಕೂಡ ಸಿಗ್ತಿರ್ಲಿಲ್ಲ. ಆದರೆ ಇದೀಗ ಅವರ ಅಕೌಂಟ್ ಮತ್ತೊಮ್ಮೆ ಆಕ್ಟಿವೇಟ್ ಆಗಿದೆ. ಆದರೆ ಅದರಲ್ಲಿರುವಂಥ ಎಲ್ಲಾ ಫೋಟೋಸ್ಗಳನ್ನು ಕೂಡ Vijayalakshmi Darshan ಡಿಲೀಟ್ ಮಾಡಿದ್ದಾರೆ. ಇದರ ನಡುವೆ ನಾನು ಹೇಳಬೇಕಾಗಿರುವಂಥ ಸಂಗತಿ ಏನಪ್ಪಾ ಅಂದ್ರೆ, ದರ್ಶನ್ ಇದೀಗ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಂತ ಸಂದರ್ಭದಲ್ಲಿ, ಅದರಲ್ಲೂ ಕೂಡ ಓರ್ವ ಹೆಣ್ಣಿಗೋಸ್ಕರ ಈ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿರುವಂಥ ಈ ಸಂದರ್ಭ ಅವರ ನೆರವಿಗೆ ನಿಂತಿದ್ದು ಮತ್ತೊಮ್ಮೆ ಅವರ ಪತ್ನಿಯಾಗಿರುವಂಥ ವಿಜಯಲಕ್ಷ್ಮಿ. ಈ ಕಷ್ಟ ಕಾಲದಲ್ಲಿ ನಟ ದರ್ಶನ್ ಜೊತೆಗೆ ಯಾರ್ಯಾರು ಕೂಡ ಇಲ್ಲ.
ನಟ ದರ್ಶನ್ರನ್ನೇ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಪ್ರತಿಯೊಬ್ಬರು ಕೂಡ ಹಿಂದೆ ಮುಂದೆ ನೋಡುವಂತ ಪರಿಸ್ಥಿತಿ ಎದುರಾಗಿದೆ. ಅವರ ಜೊತೆಗೆ ಕುಡಿದು ಮೋಜು ಮಸ್ತಿ ಮಾಡಿದಂಥವರು, ಅವರ ಜೊತೆಗೆ ಓಡಾಡದಂಥವರು, ಅವರಿಂದ ಲಾಭವನ್ನು ಪಡೆದುಕೊಂಡಂಥವರು, ಅವರನ್ನ ಪ್ರಚಾರಕ್ಕೆ ಕರ್ಕೊಂಡು ಹೋದಂಥವರು ಯಾರೂ ಕೂಡ ದರ್ಶನ್ ಬೆಂಬಲಕ್ಕೆ ನಿಲ್ಲಿಲ್ಲ. ಕೇವಲ ಒಂದಷ್ಟು ಸಚಿವರು, ಶಾಸಕರೆಲ್ಲರೂ ಕೂಡ ದರ್ಶನ್ನ ಉಳಿಸೋದಕ್ಕೆ ಪ್ರಯತ್ನ ಪಟ್ಟು ಅದಾದ ಬಳಿಕ ವಿಫಲರಾಗ್ಬಿಟ್ರು. ಅದಾದ ನಂತರ ಬೇರೆ ಯಾರೂ ಕೂಡ ಅವರ ಬೆಂಬಲಕ್ಕೆ ನಿಲ್ಲಿಲ್ಲ. ಸ್ವತಃ ಅವರ ತಾಯಿ ಮೀನಾ ತೂಗುದೀಪ ಅವರ ಬೆಂಬಲಕ್ಕೆ ನಿಲ್ಲಿಲ್ಲ. ಯಾಕಂದ್ರೆ ಮಗನ ಜೊತೆಗೆ ಇತ್ತೀಚೆಗಷ್ಟೇ ಸ್ವಲ್ಪ ಮಟ್ಟಿಗೆ ಮುನಿಸು ಸಮಸ್ಯೆ ಅಂತದೆಲ್ಲವೂ ಕೂಡ ಉಂಟಾಗಿತ್ತಂತೆ. ತಾಯಿಯ ಮೇಲೂ ಕೂಡ ಹಲ್ಲೆ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ರಂತೆ. ಅವರ ಸಹೋದರ ಆಗಿರುವಂಥ ದಿನಕರ್ ತೂಗುದೀಪ ಸಾಕಷ್ಟು ದಿನಗಳಿಂದ ಅಣ್ಣನಿಂದ ಒಂದು ರೀತಿಯಾದಂಥ ಅಂತರವನ್ನೇ ಕಾಯ್ದುಕೊಂಡು ಬಿಟ್ಟಿದ್ದಾರೆ. ಅವರಿಬ್ಬರ ನಡುವೆಯೂ ಕೂಡ ಸಮಸ್ಯೆ ಆಗಿತ್ತಂತೆ. ಇನ್ನುಳಿದಂತೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಒಂದಷ್ಟು ಯುವ ನಟರು ದರ್ಶನ್ ಸುತ್ತಮುತ್ತ ಯಾವಾಗಲೂ ಕೂಡ ಓಡಾಡ್ಕೊಂಡಿರ್ತಾ ಇದ್ರು, ಎಲ್ಲಾ ಕಾರ್ಯಕ್ರಮಗಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ರು. ಅವರು ಕೂಡ ಈ ಸಂದರ್ಭದಲ್ಲಿ ನಟ ದರ್ಶನ್ರಿಂದ ಅಂತರವನ್ನ ಕಾಯ್ದುಕೊಂಡು ಬಿಟ್ರು. ಇನ್ನೊಂದಷ್ಟು ಮಂದಿ ನಟ ದರ್ಶನ್ ಪಾರ್ಟಿ ಮಾಡ್ತಿದ್ದಾಗ, ಮೋಜು ಮಸ್ತಿ ಮಾಡ್ತಿದ್ದಾಗ ಎಲ್ಲಾ ಸಂದರ್ಭದಲ್ಲೂ ಕೂಡ ಜೊತೆಗಿರ್ತಾ ಇದ್ರು. ಅವರು ಕೂಡ ನಟ ದರ್ಶನ್ರಿಂದ ಅಂತರವನ್ನ ಕಾಯ್ದುಕೊಂಡು ಬಿಟ್ರು. ಯಾರು ಕೂಡ ನಟ ದರ್ಶನ್ ನೆರವಿಗೆ ಬರಲಿಲ್ಲ. ಈ ಸಂದರ್ಭದಲ್ಲಿ ದರ್ಶನ್ ಪರವಾಗಿ ಮಾತಾಡಿಬಿಟ್ರೆ, ದರ್ಶನ್ ನೆರವಿಗೆ ಹೋಗಿಬಿಟ್ರೆ ನಮ್ಮ ಕರಿಯರ್ಗೆ ಸಮಸ್ಯೆ ಆಗುತ್ತೆ ಅಂತ ಅವರವರ ಬದುಕಿನ ಬಗ್ಗೆ ಅವರೆಲ್ಲರೂ ಕೂಡ ಆಲೋಚನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಅದು ಸರಿಯಾದ ಕ್ರಮ ಕೂಡ ಹೌದು. ಯಾಕಂದ್ರೆ ಕೊಲೆ ಮಾಡಿದ ಆರೋಪದಲ್ಲಿ ಸದ್ಯ ಜೈಲಿನಲ್ಲಿ ಇರುವಂತ ವ್ಯಕ್ತಿಯ ಪರವಾಗಿ ಯಾರು ಕೂಡ ಬೆಂಬಲಕ್ಕೆ ಬರಲೂಬಾರದು, ಬರಲೂ ಇಲ್ಲ. ಕೊನೆಗೆ ಈ ಸಂಕಷ್ಟದ ಸಂದರ್ಭದಲ್ಲಿ ದರ್ಶನ್ ಕೈ ಹಿಡಿತಾ ಇರೋದು ಬೇರಾರೂ ಅಲ್ಲ, ಅವರ ಪತ್ನಿಯಾಗಿರುವಂತ Vijayalakshmi. 2011 ನಿಮ್ಮೆಲ್ರಿಗೂ ಕೂಡ ಗೊತ್ತು. 2011ರಲ್ಲಿ Vijayalakshmi ಅವರಿಗೆ ಓರ್ವ ಮನುಷ್ಯನಿಗೆ ಕೊಡಬಾರ್ದಂಥ ಕಾಟವನ್ನು ನಟ ದರ್ಶನ್ ಕೊಟ್ಟಿರ್ತಾರೆ. ಅದನ್ನ ಪೊಲೀಸ್ ಅಧಿಕಾರಿಗಳೆಲ್ಲರೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ, ಯಾವ ಪರಿ ಹಿಂಸೆ ಕೊಟ್ಟುಬಿಟ್ಟಿದ್ರು ಅಂತ. ಅವರ ಕಿವಿಯನ್ನ ಕಚ್ಚಿಬಿಟ್ಟಿರ್ತಾರೆ, ಮೈ ತುಂಬ ಸಿಗರೇಟ್ನಿಂದ ಗಾಯ ಮಾಡಿರ್ತಾರೆ, ಅವರ ಕೈಯನ್ನ ಆ ಕಾರ್ ಇರುತ್ತಲ್ಲ, ಆ ಕಾರಿನ ಡೋರ್ ಇರುತ್ತಲ್ಲ, ಅದ್ರೊಳಗಡೆ ಸಿಕ್ಕಾಕ್ಸ್ಬಿಟ್ಟು ಕೈಗೆ ಗಾಯ ಮಾಡಿರ್ತಾರೆ. ಆ ಫೋಟೋಸ್ಗಳನ್ನ ನೀವು ನೋಡಬಹುದು. ಕೈಯಂತೂ ಅವರು ಎತ್ತೋ ಸಾಧ್ಯ ಆಗ್ತಿರಲ್ಲ, ಅಷ್ಟರ ಮಟ್ಟಿಗೆ ಅವರಿಗೆ ಹಿಂಸೆಯನ್ನ ಕೊಟ್ಟಿರ್ತಾರೆ. ವಿಪರೀತವಾಗಿ ಮನುಷ್ಯನಿಗೆ ಕೊಡಬಾರದಂತ ಹಿಂಸೆಯನ್ನ ತನ್ನ ಪತ್ನಿಗೆ ದರ್ಶನ್ ಕೊಟ್ಟಿರ್ತಾರೆ. ಯಾರು ಕೂಡ ಅಂದ್ಕೊಂಡಿರಲ್ಲ ಹೆಂಡತಿಗೆ ಈ ರೀತಿಯಾಗಿ ಒಬ್ಬ ಹಿಂಸೆಯನ್ನ ಕೊಡಬಹುದು ಅಂತ ಹೇಳಿ ಅಷ್ಟರ ಮಟ್ಟಿಗೆ ಹಿಂಸೆಯನ್ನ ಕೊಟ್ಟಿರ್ತಾರೆ. ಆಗ ವಿಜಯಲಕ್ಷ್ಮಿ ತಡ್ಕೊಳ್ಳೋಕೆ ಸಾಧ್ಯ ಆಗದೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ದರ್ಶನ್ 28 ದಿನಗಳ ಕಾಲ ಜೈಲುವಾಸವನ್ನು ಅನುಭವಿಸ್ತಾರೆ. ಆ ಪ್ರಕರಣದಲ್ಲಿ ದರ್ಶನ್ ಕಂಪ್ಲೀಟ್ ಆಗಿ ಲಾಕ್ ಆಗಬೇಕಿತ್ತು. ಆದರೆ ಗಂಡ ಎನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ವಿಜಯಲಕ್ಷ್ಮಿ ಕೇಸನ್ನ ವಾಪಸ್ ತೆಗೆದುಕೊಳ್ತಾರೆ, ಗಂಡನ ಜೊತೆಗೆ ಸಂಧಾನವನ್ನ ಮಾಡಿಕೊಳ್ತಾರೆ. ಅದಾದ ಬಳಿಕ ವಿಜಯಲಕ್ಷ್ಮಿ ವಿಚಾರದಲ್ಲಿ ದರ್ಶನ್ ಪಾಠ ಕಲಿತರ ಇಲ್ಲ. 2016ರಲ್ಲಿ ಮತ್ತೊಮ್ಮೆ ಹಲ್ಲೆ ಮಾಡ್ತಾರೆ. ಮತ್ತೆ ವಿಜಯಲಕ್ಷ್ಮಿ ತಡ್ಕೊಳ್ಳೋಕ್ಕಾಗದೆ ಚನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆಗೆ ಹೋಗ್ತಾರೆ. ಆದ್ರೆ ಮತ್ತೊಮ್ಮೆ ಗಂಡ ಸರಿಯಾಗಬಹುದೇನೋ ಅಂತ ಹೇಳಿ ಸಂಧಾನವನ್ನ ಮಾಡ್ಕೊಳ್ತಾರೆ. ಮತ್ತೊಮ್ಮೆ ರಿಪೀಟ್ ಆಗುತ್ತೆ, ಕುರುಕ್ಷೇತ್ರ ಸಿನಿಮಾ ಸಂದರ್ಭದಲ್ಲಿ ಹಲ್ಲೆ ಆಗುತ್ತೆ. ಆಗ್ಲೂ ಕೂಡ ವಿಜಯಲಕ್ಷ್ಮಿ ಅದನ್ನ ಸಹಿಸಿಕೊಳ್ತಾರೆ. ಅದಾದ ನಂತರ pavitra gowda ಎನ್ನುವಂತ ಹೆಣ್ಣಿನ ಜೊತೆಗೆ ದರ್ಶನ್ ಓಡಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಬಹಿರಂಗವಾಗಿ ಪತ್ನಿಗೆ ಫೋನ್ ಮಾಡಿ ಒಂದಷ್ಟು ಬೆದರಿಕೆ ಎಲ್ಲ ಹಾಕುವಂಥ ಕೆಲಸವನ್ನು ಕೂಡ ಮಾಡಿದ್ರು. ಆ ಆಡಿಯೋವನ್ನ ನೀವೆಲ್ಲರೂ ಕೂಡ ಕೇಳಿಸ್ಕೊಂಡಿರ್ತೀರಿ. ಆಡಿಯೋದಲ್ಲಿ ಬಳಸಿದಂಥ ಪದವನ್ನ ಇಲ್ಲಿ ಉಲ್ಲೇಖ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ, ಅಷ್ಟು ಕೆಟ್ಟದಾಗಿ ದರ್ಶನ್ ಬೈದಿದ್ರು. ಆದ್ರೆ ವಿಜಯಲಕ್ಷ್ಮಿ ಅದನ್ನೂ ಕೂಡ ಸಹಿಸಿಕೊಳ್ತಾರೆ. ಎಲ್ಲವನ್ನೂ ಕೂಡ ಹಂತ ಹಂತವಾಗಿ ಸಹಿಸಿಕೊಂಡು ಹೋಗಿ ಇತ್ತೀಚಿನ ದಿನಗಳಲ್ಲಿ ಗಂಡನ ಜೊತೆಗೆ ದೇವಸ್ಥಾನ ದರ್ಶನ ಅಲ್ಲಿ ಇಲ್ಲಿ ಅಂತ ಓಡಾಡ್ಕೊಂಡು ಆರಾಮಾಗಿ ಕಾಲ ಕಳೀತಿದ್ರು. ಆ ಸಂದರ್ಭದಲ್ಲಿ ಮತ್ತೊಮ್ಮೆ ಆದಂಥ ಘಟನೆ ಅಂದ್ರೆ ಇದು. ಅದರಲ್ಲೂ ಕೂಡ ವಿಜಯಲಕ್ಷ್ಮಿಗೆ ಅತ್ಯಂತ ಶಾಕಿಂಗ್ ವಿಚಾರ ಅಂದ್ರೆ, ಇನ್ಯಾವುದೋ ಕಾರಣಕ್ಕಾಗಿ ದರ್ಶನ ಜೈಲಿಗೆ ಹೋಗಿದ್ರೆ ಈ ಪರಿಯಾಗಿ ಶಾಕ್ ಆಗ್ತಿರ್ಲಿಲ್ಲ. ಯಾರನ್ನ ವಿಜಯಲಕ್ಷ್ಮಿ ಅತ್ಯಂತ ಹೇಟ್ ಮಾಡ್ತಾ ಇದ್ರು, ಯಾರನ್ನ ಕಂಡ್ರೆ ಅವರಿಗೆ ಆಗ್ತಿರ್ಲಿಲ್ವೋ, ಯಾರಿಂದ ಇವರ ಸಂಸಾರ ಸಂಪೂರ್ಣವಾಗಿ ಹಾಳಾಗಿ ಹೋಗಿತ್ತೋ ಅದೇ pavitra gowda ಕಾರಣಕ್ಕಾಗಿ ದರ್ಶನ್ ಜೈಲು ಸೇರಿಬಿಟ್ರು. ಆದ್ರೆ ವಿಜಯಲಕ್ಷ್ಮಿ ಇದೀಗ ಅದನ್ನೂ ಕೂಡ ಸಹಿಸಿಕೊಂಡ ಹಾಗೆ ಕಾಣಿಸ್ತಿದ್ದಾರೆ. ಯಾರೂ ಕೂಡ ದರ್ಶನ್ ಬೆಂಬಲಕ್ಕೆ ನಿಲ್ಲದಂತಹ ಸಂದರ್ಭದಲ್ಲಿ ಗಂಡನನ್ನ ಇದೀಗ ಜೈಲಿಂದ ಬಿಡಿಸೋದಿಕ್ಕೆ ಅಥವಾ ಅಟ್ಲೀಸ್ಟ್ ಒಂದು ಬೇಲನ್ನ ಪಡೆಯೋದಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಈ ಇಬ್ಬರು ಲಾಯರನ್ನ ನೇಮಕ ಮಾಡಿದ್ದಾರಲ್ಲ, ಅನಿಲ್ ಬಾಬು ಮತ್ತೆ ರಂಗನಾಥ ರೆಡ್ಡಿ, ಇಬ್ಬರನ್ನೂ ನೇಮಕ ಮಾಡಿದ್ದು ಬೇರಾರು ಅಲ್ಲ, ದರ್ಶನ್ ಪತ್ನಿಯಾಗಿರುವಂತ ವಿಜಯಲಕ್ಷ್ಮಿ. ತಂದೆ ತಾಯಿಯ ಮೂಲಕ ಇವರನ್ನ ಸಂಪರ್ಕಿಸಿ ಲಾಯರ್ನ ನೇಮಕ ಮಾಡಿದ್ದಾರೆ. ಕೇವಲ ನೇಮಕ ಮಾಡಿದ್ದು ಮಾತ್ರ ಅಲ್ಲ, ಪ್ರತಿದಿನ ಅವರನ್ನ ಸಂಪರ್ಕಿಸ್ತಾ ಇದ್ದಾರೆ. ಘಟನೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅಪ್ಡೇಟ್ಸ್ ಅನ್ನ ಪಡೆದುಕೊಳ್ತಾ ಇದ್ದಾರೆ. ಏನು ಮಾಡಬಹುದು ಎನ್ನುವ ರೀತಿಯಲ್ಲಿ ಆಲೋಚನೆಯನ್ನ ಮಾಡ್ತಿದ್ದಾರೆ. ಎಷ್ಟೇ ಆದರೂ ಗಂಡ ಅಲ್ವಾ, ಇನ್ನೇನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಗಂಡ ಕೊಲೆ ಮಾಡಿದ್ದಾನೋ ಇನ್ನೇನು ಮಾಡಿದ್ದಾನೋ, ಆದ್ರೆ ಗಂಡ ಗಂಡನೇ. ಆ ಕಾರಣಕ್ಕಾಗಿ ವಿಜಯಲಕ್ಷ್ಮಿ ಬೇರಾರು ಕೂಡ ಬೆಂಬಲಕ್ಕೆ ನಿಲ್ಲದಂತ ಸಂದರ್ಭದಲ್ಲಿ ಗಂಡನ ಬೆಂಬಲಕ್ಕೆ ನಿಂತಿದ್ದಾರೆ. ಗಂಡನ ಪರವಾಗಿ ಕಾನೂನು ಹೋರಾಟ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ಕಾನೂನು ರೀತಿಯಲ್ಲಿ ತಪ್ಪಿಸ್ಕೊಳ್ಳೋದು ಅದೆಲ್ಲವೂ ಕೂಡ ಆನಂತರದ ವಿಚಾರ. ಅಟ್ಲೀಸ್ಟ್ ಗಂಡನಿಗೆ ಜಾಮೀನು ಕೊಡಿಸೋದಕ್ಕೆ ಇದೀಗ ವಕೀಲರ ಮೂಲಕ ಪ್ರಯತ್ನ ಪಡ್ತಿದ್ದಾರೆ. ಸದ್ಯಕ್ಕೆ ಆಗಿಲ್ಲ ಅಂತಾದ್ರೆ ಇನ್ನೇನು ಮಾಡಬಹುದು ಎನ್ನುವ ನಿಟ್ಟಿನಲ್ಲೂ ಕೂಡ ವಿಜಯಲಕ್ಷ್ಮಿ ಆಲೋಚನೆಯನ್ನ ಮಾಡ್ತಿದ್ದಾರೆ. ಸದ್ಯಕ್ಕೆ ವಕೀಲರ ಮೂಲಕ ಸಮಾಜಕ್ಕೆ ಅವರು ಸಾರಿದಂತ ಸಂದೇಶ ಒಂದೇ, ಬೇರೆ ಯಾವುದನ್ನು ಕೂಡ ವಕೀಲರ ಮೂಲಕ ಅವ್ರು ಹೇಳಿಲ್ಲ. ಸದ್ಯದಲ್ಲೇ ಮಾಧ್ಯಮಗಳ ಮುಂದೆ ಪ್ರತಿಕ್ರಿಯೆಯನ್ನು ಕೊಡ್ತಾರಂತೆ. ಏನ್ ಹೇಳ್ತಾರೆ ನನ್ನ ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ವಿಜಯಲಕ್ಷ್ಮಿ ಹೇಳ್ತಿರೋದು ಒಂದೇ, ಪವಿತ್ರ ಗೌಡಳನ್ನ ದರ್ಶನ್ ಪತ್ನಿ ಅಂತ ಎಲ್ಲೂ ಕೂಡ ಉಲ್ಲೇಖ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ ಅಂತ ಮನವಿ ಮಾಡ್ಕೊಳ್ತಿದ್ದಾರೆ. ಈ ಮೂಲಕ pavitra gowda ವಿರುದ್ಧ ಗರಂ ಆಗಿದ್ದಾರೆ. ಯಾಕೆ ಈ ಇಷ್ಟರ ಮಟ್ಟಿಗೆ ವಿಜಯಲಕ್ಷ್ಮಿ ಆಕ್ರೋಶಗೊಂಡಿದ್ದಾರೆ ಅಂದ್ರೆ, ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ದರ್ಶನ್ ಪತ್ನಿ pavitra gowda ಅಂತಾನೆ ಹೋಗ್ತಾ ಇದೆ. ಈಗ ನಮ್ಮ ಕನ್ನಡ ಮಾಧ್ಯಮಗಳಲ್ಲಿ ನಾನು ಕೂಡ pavitra gowda ದರ್ಶನ್ ಪತ್ನಿ ಎನ್ನುವ ರೀತಿಯಲ್ಲಿ ಉಲ್ಲೇಖ ಮಾಡಿದ್ದೆ. ಸಾಕಷ್ಟು ಮಂದಿಯು ಕೂಡ ಪತ್ನಿ ಎನ್ನುವ ರೀತಿಯಲ್ಲಿ ಉಲ್ಲೇಖ ಮಾಡಿದ್ರು. ಆದರೆ ಕರ್ನಾಟಕದಲ್ಲಿ ಒಂದಷ್ಟು ಜನರಿಗೆ ಗೊತ್ತು pavitra gowda ಕತೆ ಏನು, ದರ್ಶನ್ ಜೊತೆ ಹೇಗಿದ್ದಾರೆ ಅಂತ. ಆದ್ರೆ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ದರ್ಶನ್ ಪತ್ನಿ ಅಂತ ಹೋಗ್ತಿರುವ ಕಾರಣಕ್ಕಾಗಿ ಬಹುತೇಕರು ಅಂದ್ಕೊಂಡಿರೋದು ಇವರು ದರ್ಶನ್ ಅವರ ಹೆಂಡತಿ ಇರಬೇಕು, ಇವರೇ ದರ್ಶನ್ ಅವರ ಮೊದಲ ಹೆಂಡತಿ ಇರಬೇಕು, ಅಥವಾ ಇವರೇ ದರ್ಶನ್ ಅವರ ಅಧಿಕೃತವಾದಂಥ ಹೆಂಡತಿ ಇರಬೇಕು, ಈ ರೀತಿಯಾಗಿ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಅಂದ್ರೆ ಕಾನೂನುಬದ್ಧವಾಗಿ ಪವಿತ್ರ ಗೌಡನ ಮದುವೆ ಆಗಿರಬೇಕು ಅಂತ ಹೇಳಿ. ಇದು ವಿಜಯಲಕ್ಷ್ಮಿ ಅವರಿಗೆ ಸಾಕಷ್ಟು ನೋವು ತಂದಿದೆ. ಹೀಗಾಗಿ ವಕೀಲರ ಮೂಲಕ ಮನವಿಯನ್ನ ಮಾಡ್ಕೊಂಡಿದ್ದಾರೆ, ಪವಿತ್ರ ಗೌಡಳನ್ನ ಯಾವುದೇ ಕಾರಣಕ್ಕೂ ಪತ್ನಿ ಅಂತ ಹೇಳಿ ಯಾರು ಉಲ್ಲೇಖ ಮಾಡದ ರೀತಿಯಲ್ಲಿ ಮನವಿ ಮಾಡಿಕೊಳ್ಳಿ ಅಂತ ಹೇಳಿ. ಈ ಕಾರಣಕ್ಕಾಗಿ ವಕೀಲರು ಕೂಡ ಮಾಧ್ಯಮದವರ ಜೊತೆ ಅದೇ ಮನವಿಯನ್ನ ಮಾಡ್ಕೊಂಡಿದ್ದಾರೆ, ದಯವಿಟ್ಟು ಆಕೆಯನ್ನ ಪತ್ನಿ ಎನ್ನುವ ರೀತಿಯಲ್ಲಿ ಕರಿಬೇಡಿ ಅಂತ. ಇನ್ನು ವಿಜಯಲಕ್ಷ್ಮಿ ಯಾವುದೇ ಸಂದೇಶವನ್ನ ಸಾರಿಲ್ಲ. ಅದರ ಬದಲಾಗಿ ಯಾವ ರೀತಿಯಾಗಿ ಕಾನೂನು ಹೋರಾಟವನ್ನ ಮಾಡಬಹುದು, ಯಾವ ರೀತಿಯಾಗಿ ಗಂಡನಿಗೆ ಜಾಮೀನನ್ನ ಕೊಡಿಸಬಹುದು, ಇಂಥದ್ದೊಂದು ಪ್ರಯತ್ನವನ್ನ ವಿಜಯಲಕ್ಷ್ಮಿ ಪಡ್ತಾ ಇದ್ದಾರೆ.
ಈ ಕಾರಣಕ್ಕಾಗಿ ಹೇಳೋದು, ಕೊನೆಗೆ ಯಾರೂ ಇಲ್ಲದಂಥ ಸಂದರ್ಭದಲ್ಲಿ ಕಟ್ಕೊಂಡವಳೇ ಬೇಕಾಯಿತು ಅಂತ ಹೇಳಿ ಇನ್ಯಾರಿಗೋಸ್ಕರವೋ ದರ್ಶನ ಜೈಲಿಗೆ ಹೋಗಿಬಿಟ್ರು. ಆದರೆ ಜೈಲಿಂದ ಬಿಡಿಸೋದಕ್ಕೆ ಇದೀಗ ಕಟ್ಕೊಂಡವಳೆ, ಮದುವೆ ಆದವಳೆ ಬೇಕಾದಂಥ ಪರಿಸ್ಥಿತಿ ನಟ ದರ್ಶನ್ಗೆ ಬಂತು. ಈಗಲೂ ದರ್ಶನ್ ಏನಾದರೂ ಬುದ್ಧಿ ಕಲಿತಿಲ್ಲ ಅಂತಾದ್ರೆ, ಈಗಲೂ ದರ್ಶನ್ ಪಾಠ ಕಲಿತಿಲ್ಲ ಅಂತಾದ್ರೆ ಇನ್ಯಾವತ್ತಿಗೂ ಕೂಡ ದರ್ಶನ ಬದಲಾಗೋದಿಕ್ಕೆ ಸಾಧ್ಯವೇ ಇಲ್ಲ. ನೋಡೋಣ ಏನೇನಾಗುತ್ತೆ ಅಂತ ಹೇಳಿ, ಕಾನೂನು ರೀತಿಯಲ್ಲಿ ಏನೇನು ಬೆಳವಣಿಗೆ ಆಗುತ್ತೆ, ಇನ್ನು ಯಾವ್ಯಾವ ರೀತಿಯಾದಂತಹ ಕಮೆಂಟ್ಸ್ಗಳು ಬೇರೆ ಬೇರೆ ಕಡೆಯಿಂದ ಬರುತ್ತೆ, ಎಲ್ಲವನ್ನೂ ಕೂಡ ಕಾದು ನೋಡೋಣ. ಬಂಧುಗಳು, ನಿಮಗೆ ಅನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.